ಜೀವನದಲ್ಲಿ ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡಬೇಕು. ನಾವು ಕೆಲಸ ಮಾಡ್ತಿರೋದು ಯಾತಕ್ಕೆ? ಒಳ್ಳೆ ಊಟ ಮಾಡೋಕ್ಕೆ. ಸೊ ಮೊದಲನೇದಾಗಿ ನಾವು ಮಾಡುವಂಥ ಊಟ ಅಚ್ಚುಕಟ್ಟಾಗಿ ಮಾಡಬೇಕು. ಸೊ ಊಟಕ್ಕೆ ನಾವು ಮರ್ಯಾದೆ ಹೆಚ್ಚಾಗಿ ಕೊಡಬೇಕು. ಅಂದರೆ ಎಲ್ಲೂ ಅನ್ನ waste.
Hey guys, welcome back to Vlogger Kannadiga YouTube channel. ಇವತ್ತು ನೋಡ್ತಿದ್ದೀರಾ ನೀವು ನಮ್ಮ ಅಪ್ಪು ಬಾಸ್ ಅವರ ಒಂದು ಉತ್ತಮವಾದ ಮತ್ತು ಅವರ ಬಗ್ಗೆನ ಒಂದು ಹಿನ್ನೆಲೆ ಮತ್ತು ಅವರ ಹುಟ್ಟು ಸಾವಿನ ಬಗ್ಗೆ ಒಂದು ಸಣ್ಣ ಪರಿಚಯ. ಬನ್ನಿ ನೋಡ್ಕೊಬರೋಣ. ನಮ್ಮ ಅಪ್ಪು ಬಾಸ್ ಅವರು ಹುಟ್ಟಿದ್ದು 17 ಮಾರ್ಚ್ 1975 ಚೆನ್ನೈನಲ್ಲಿ ಹುಟ್ಟುತ್ತಾರೆ ಮತ್ತು ಬೆಂಗಳೂರಲ್ಲಿ 2021ರಲ್ಲಿ ಇವರು ಮರಣವನ್ನು ಹೊಂದ್ತಾರೆ. ಹಾಗೆ ಇವರ ಜೀವನ ಚರಿತ್ರೆಯಲ್ಲಿ ಭಾಳಷ್ಟು ಪುಣ್ಯದ ಕೆಲಸಗಳನ್ನ ಮಾಡಿದ್ದಾರೆ. ಹಸಿದ ಮಕ್ಕಳಿಗೆ ಇವರು ಒಂದು ದಾರಿ ದೀಪವಾಗಿದ್ದಾರೆ ಮತ್ತು ಕನ್ನಡದ ಕೋಟ್ಯಾಧಿಪತಿ ಎಂಬ ಒಂದು ಪ್ರೋಗ್ರಾಮ್ನಲ್ಲಿ ಎಷ್ಟೋ ಜನನ ಕೋಟ್ಯಾಧಿಪತಿಗಳನ್ನಾಗಿ ಮಾಡಿದ್ದಾರೆ. ಇವರಿಗೆ ಅನಾಥಾಶ್ರಮಗಳು ಮತ್ತು ಇನ್ನೂ ಮುಂತಾದ ಹಿರಿಯರು ಇರುವ, ಅಂದರೆ ಹಿರಿಯರ ಮೇಲೆ ಗೌರವವಿರುವ ಒಂದು ಸ್ಥಳಗಳ ಮೇಲೆ ಭಾಳ ಒಂದು ಇವರಿಗೆ ನಂಬಿಕೆ ಮತ್ತು ವಿಶ್ವಾಸ ಇರುತ್ತದೆ. ಹಾಗಾಗಿ ಇವರ ಹೆಚ್ಚಿನ ದುಡ್ಡನ್ನು ಅನಾಥಾಶ್ರಮಗಳಿಗೆ ಮತ್ತು ಹಿರಿಯರಿಗೆ ಕೊಡ್ತಿದ್ರು ಅಂತ ಹೇಳ್ಬೇಕಾಗತ್ತೆ. ಹಾಗೆ ಬಡವರಿಗೂ ಕೂಡ ಭಾಳಷ್ಟು ಹೆಲ್ಪ್ಗಳನ್ನು ಮಾಡಿದ್ದಾರೆ. ಹಾಗೂ ಇವರು ಒಳ್ಳೆ ಡ್ಯಾನ್ಸರ್ ಕೂಡ ಹೌದು, ಒಳ್ಳೆ ಆ್ಯಕ್ಟರ್ ಕೂಡ ಹೌದು. ಇವ್ರ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್.